ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಿಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ವಿಶೇಷವಾಗಿ ಇವತ್ತಿನ ನುಡಿ ಸ್ಮರಣೆ ನಮನ ಎರಡು ನೂರ ಎಂಬತ್ತೆರಡನೇ ನುಡಿ ಸ್ಮರಣೆ ನಮನ. ಇವತ್ತು ವಿಶೇಷತೆ ಏನಂತ ಹೇಳಿದರೆ, ಒಂದು ಶ್ರೀಪಾದರಾಜರ ಆರಾಧನೆ, ಸತ್ಯಾಭಿನವ ತೀರ್ಥರ ಒಂದು ಆರಾಧನೆ, ಸತ್ಯಪೂರ್ಣ ತೀರ್ಥರ ಆರಾಧನೆ ಬರ್ತಕ್ಕಂಥ ಒಂದು ಪರ್ವಕಾಲ ಅಂತ ಹೇಳಿದರೆ ಇದು ಎರಡುನೂರ ಎಂಬತ್ತೆರಡನೇ ನುಡಿ ಸ್ಮರಣೆ ನಮನ. ಮೊಟ್ಟ ಮೊದಲನೆಗೆ ನಾವು ತೊಂಬತ್ತೆಂಟು ವರ್ಷ ಜೀವಿತಾವಧಿಯಲ್ಲಿ ಶ್ರೀಪಾದರಾಜರ ಒಂದು ಸಾಧನೆ ಅಂತ ಹೇಳಿದರೆ, ಇವತ್ತು ದಾಸ ಸಾಹಿತ್ಯಕ್ಕೆ ಶಂಕುಸ್ಥಾಪನೆ ಮಾಡಿ ಒಂದು ದಾಸ ಸಾಹಿತ್ಯದ ಗಿಡವನ್ನು ನೆಟ್ಟು ನೆಟ್ಟಿರ್ತಕ್ಕಂತಹ ಕೀರ್ತಿ ಶ್ರೀಪಾದರಾಜರಿಗೆ ಸಲ್ತಾ ಇದೆ. ಯಾಕಂತ ಹೇಳಿದರೆ ಅಬ್ಬೂರಲ್ಲಿ ಅವರ ಜನ್ಮ ಆಯಿತು. ಅಂಥ ಮಹಾನುಭಾವರು, ಅವರ ಪೂರ್ವಾಶ್ರಮದ ಹೆಸರು ಲಕ್ಷ್ಮೀನಾರಾಯಣ ಅಂತ ಹೇಳಿ, ತಂದೆ ಶೇಷಗಿರಾಚಾರ್ಯರು, ತಾಯಿ ಗಿರಿಯಮ್ಮ ಅಂತ ಹೇಳಿ. ಅವರ ಒಂದು ಸಾಧನೆ ಎಷ್ಟು ಇತ್ತು ಅಂತ ಹೇಳಿದರೆ, ಒಂದು ಸ್ವರ್ಣವರ್ಣ ತೀರ್ಥ ಶ್ರೀಪಾದಂಗಳವರು ಒಂದು ಸಾರಿ ಹಾದಿಯಲ್ಲಿ ಹೋಗೋ ಕಾಲಕ್ಕೆ ಅವಾಗ ಕೇಳಿದ್ರಂತೆ, ಈ ಊರು ಇನ್ನೂ ಎಷ್ಟು ದೂರ ಇದೆಯಪ್ಪ ಅಂತ ಹೇಳಿ. ಸಣ್ಣ ಒಂದು ಬಾಲಕ ದನ ಕಾಯಿ ಕಾಯ್ಕೊಂಡು ಹೊಂಟಿದ್ದ, ಇನ್ನೂ ಎಷ್ಟು ದೂರ ಇದೆ ಮುಂದಿನ ಊರು ಅಂತ ಕೇಳಿದಾಗ ಎಂಥ ಒಂದು ಉತ್ತರ ಕೊಟ್ಟಂತ ಹೇಳಿದರೆ, ಸ್ವಾಮಿ ನನ್ನನ್ನು ನೋಡಿ, ನಾಯಿ ಕಾಯ್ತಕ್ಕಂಥ ದನಗಳನ್ನು ನೋಡಿ, ಸೂರ್ಯನನ್ನು ನೋಡಿ ನಿಮಗೆ ಗೊತ್ತಾಗ್ತಂತ ಹೇಳಿದ್ರಂತ. ಆಶ್ಚರ್ಯ ಅಂತ. ಅವಾಗ ಅನ್ಕೊಂಡ್ರಂತೆ, ಈ ಬಾಲಕ ಸಣ್ಣ ಹುಡುಗ ತನ್ನ ಯೋಗ್ಯತೆ ಮೀರಿ ದನಗಳನ್ನು ತೊಗೊಂಡು ಹೊಂಟಿದ್ದಾನೆ, ಆಮೇಲೆ ಸೂರ್ಯ ಮುಳುಗ್ಲಕತ್ತಾನೆ, ಅಂದರೆ ಊರು ಕೇವಲ ಕೇವಲ ಒಂದು ಎರಡು ಕಿಲೋಮೀಟ್ರದ ಅಂತರದಲ್ಲಿದೆ ಅಂತ ಹೇಳಿ ಅವರಿಗೆ ಬಹಳ ಇಂಥ ಒಂದು ಉತ್ತರ ಕೊಟ್ಟಿರ್ತಕ್ಕಂಥ ಮೇಧಾವಿಗೆ ಮುಂದಿನ ಆಶ್ರಮ ಕೊಡಬೇಕಂತ ಹೇಳಿ ನಿರ್ಧಾರ ಮಾಡಿದರು. ಆ ನಿರ್ಧಾರ ಮಾಡಿ ಆ ಶ್ರೀಪಾದ ರಾಯರು ಅಂತ ಹೇಳಿ ಅವರಿಗೆ ಅಂಕಿತದಿಂದ ಮಾಡಿಕೊಟ್ರು. ನಂತರ ಅವರು ನಂತರ ಸುವರ್ಣವರ್ಣ ತೀರ್ಥ ಶ್ರೀಪಾದಂಗಳವರು ಅವ್ರನ್ನ ಕೊಪ್ಪಳ ಗ್ರಾಮಕ್ಕೆ ಕರ್ಕೊಂಬರ್ತಾರೆ. ಸಾಕ್ಷಾತ್ ಸಾಲಿಗ್ರಾಮಗಳು ಇರತಕ್ಕಂತಹ ಒಂದು ನರಸಿಂಹ ದೇವರು, ಯಾಕಂದ್ರೆ ಅಶ್ವತ್ಥ ವೃಕ್ಷದಿಂದ ಏನು ಉದುರಿ ಬಿದ್ದು ಆ ಸಾಲಿಗ್ರಾಮದ ಸನ್ನಿಧಿಯಲ್ಲಿ ಅವರನ್ನು ಕರ್ಕೊಂಡು ಬಂದಾಗ ಅಲ್ಲಿ ರಘುನಾಥ ತೀರ್ಥರು ಇದ್ದರು, ಉತ್ತರಾದಿ ಮಠದ ಒಂದು ಪರಂಪರೆಯಲ್ಲಿ ಬರ್ತಕ್ಕಂಥ ಯತಿಶ್ರೇಷ್ಠರು. ಅದೇ ರೀತಿ ಅದೇ ರೀತಿಯಲ್ಲಿ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಆ ಒಂದು ಸ್ಥಳಕ್ಕೆ ಬಂದಾಗ ಆ ಬಾಲಕನ ಒಂದು ವಿದ್ಯೆಗೆ ಮೆಚ್ಚಿ ಅವರು ಏನು ಕೇಳ್ತಾರೆ ಪಟ ಪಟ ಅಂತ ಹೇಳಿ ಸಾಧಾರಣ ಹತ್ತು ವರ್ಷದ ಬಾಲಕ ಅದನ್ನು ಆ ಶ್ರೀಪಾದ ರಾಯರು ಕೊಟ್ಟಾಗ ಅವ್ರಿಗೆ ಭಾಳ ಆಶ್ಚರ್ಯ ಐತಂತ. ಎಷ್ಟು ವೇದಗಳನ್ನು ಅಧ್ಯಯನ ಮಾಡಿದ್ದಾನೆ, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದಾನೆ, ಅಷ್ಟೇ ನಯವಿನಯ ಇರ್ತಕ್ಕಂಥ ಇಂದು ಬಾಲ ಸನ್ಯಾಸಿಕೊಂಡು ಭಾಳ ಭಾಳ ಒಂದು ಸಂತೋಷಪಟ್ಟು ಅವರಿಬ್ಬರು ಕೂಡಿ ಅವರಿಗೆ ಇವತ್ತಿನಿಂದ ನೀನು ಶ್ರೀಪಾದರಾಯ ಇಲ್ಲ ಶ್ರೀಪಾದ ರಾಜರು ಅಂಥೇಳಿ ಬಿರುದು ಕೊಟ್ಟಿರ್ತಕ್ಕಂಥ ಸನ್ನಿಧಾನ ಅಂತ ಹೇಳಿದರೆ ಕೊಪ್ಪಳದ ನರಸಿಂಹದೇವರು. ಅದೇ ರೀತಿಯಾಗಿ ಯಾವ ರೀತಿ ವ್ಯಾ ವ್ಯಾಸರಾಜ ಗುರುಸಾರ್ವಭೌಮರು ಸಾಧಾರಣ ಏಳ್ನೂರ ಮೂವತ್ತೆರಡು ವ್ಯಾ ವಾಯುದೇವರ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಅದೇ ರೀತಿಯಾಗಿ ನಮ್ಮ ಶ್ರೀಪಾದರಾಜರು ಕೂಡ ಕೃಷ್ಣನ ಪ್ರತಿಮೆಯನ್ನು ಆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂಥ ಮಹಾಮಹಿಮರು ಶ್ರೀಪಾದರಾಜರು, ಅಂಥ ವಿಶೇಷ ಮಹಿಮೆ ಉಳ್ಳವರು. ಅವರಿಗೆ ರಂಗವಿಠಲ ಮಲ್ಲಿಗೆ ಗೋ ಗೋಪ ಗೋಪಿನಾಥ ವಿಠಲ ಅಂಥೇಳಿ ಅಂಕಿತ ಇತ್ತು. ನಂತರ ಪಂಢರಾಪುರದಲ್ಲಿ ಅವರಿಗೆ ಶ್ರೀರಂಗ ಒಂದು ಮೂರ್ತಿ ಸಿಕ್ಕ ಮೇಲೆ ರಂಗವಿಠಲ ಅಂಥೇಳಿ ಅವರ ಅಂಕಿತ ತೊಗೊಂಡಿರ್ಕಂದ್ರೆ ಬ್ರಹ್ಮಕರಾರ್ಚಿತ ರಂಗವಿಠಲನ ಆ ಬಂದ ಕೂಡಲೇ ಎಷ್ಟು ಆನಂದ ಐತೆ ಅಂತ ಇವತ್ತಿಗೂ ಆ ರಂಗವಿಠಲನ ಪ್ರತಿಮೆ ನಮ್ಮ ಶ್ರೀಪಾದರಾಜರ ಮಠದಲ್ಲಿ ನೋಡ್ಬೋದು. ಆಚಾರ್ಯರು ಮಧ್ವರು ಪೂಜೆ ಮಾಡಿದಂಥ ಅನೇಕ ಮೂರ್ತಿಗಳನ್ನು ನಾವು ಶ್ರೀಪಾದರಾಜರ ಸಂಸ್ಥಾನದಲ್ಲಿ ನೋಡ್ಬೋದು. ಇವತ್ತು ಮುಳುಬಾಗಿಲಿನಲ್ಲಿ ಅವರ ಒಂದು ಮೂಲ ವೃಂದಾವನ ಇದೆ, ಭವ್ಯ ವೃಂದಾವನ ಇದೆ. ಅಂಥ ವೃಂದಾವನ ನೋಡಿಬಿಟ್ರೆ ನಾವೇನು ಸೇವೆ ಮಾಡ್ತೀವಿ, ಬಂದಂಥ ಭಕ್ತರಿಗೆ ಇಲ್ಲ ಅಂತಕ್ಕಂಥ ಶಬ್ದನೇ ನಮ್ಮ ಶ್ರೀಪಾದರಾಜರ ಇಲ್ಲ. ಯಾಕಂದರೆ ಶ್ರೀಪಾದರಾಜರ ಸ್ಮರಣೆ ಮಾಡಿಬಿಟ್ರೆ ಸಾಕು, ಮೃಷ್ಟಾನ್ನ ಭೋಜನ ಆ ಭಗವಂತ ಕೊಡ್ತಾನೆ ಅಂತೇಳಿ ಅವರ ಒಂದು ಹೆಸರಿಗೆ ಅಷ್ಟು ಗೌರವ ಇರ್ತಕ್ಕಂಥ ಶ್ರೀಪಾದರಾಜರ ಸ್ಮರಣೆ ಇವತ್ತು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ, ಆ ನಂತರ ಅವರು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಅಂತ ಹೇಳಿದರೆ ನಮ್ಮ ವ್ಯಾಸರಾಜ ಗುರುಸಾರ್ವಭೌಮರನ್ನು ಒಂದು ವಿದ್ಯೆಯಲ್ಲಿ ಒಂದು ಅತ್ಯುನ್ನತ ಮಟ್ಟದಲ್ಲಿ ತಯಾರು ಮಾಡಿ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಶ್ರೀಪಾದರಾಜರಿಗೆ ಸಲ್ತಾ ಇದೆ. ಅವರು ಹಾಕಿಟ್ಟುಕೊಟ್ಟಂಥ ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯವನ್ನು ಮುಂದುವರ್ಸಿಕೊಂಡು ಹೋದವರು ವ್ಯಾಸರಾಜ ಗುರು ಸಾರ್ವಭೌಮರು. ಅಂಥ ಆ ಶ್ರೀಪಾದರಾಜರು ಯಾಕಂತ ಹೇಳಿದ್ರೆ ಎಷ್ಟೋ ಅವರು ದೇವರ ಪೂಜೆ ಕಾಲಕ್ಕೆ ಕನ್ನಡ ಪದಗಳನ್ನು ರಚನೆ ಮಾಡ್ತಿದ್ರು, ಕನ್ನಡ ಪದಗಳನ್ನು ಹಾಡ್ತಿದ್ರು. ಎಷ್ಟು ಅವರಿಗೆ ಆನಂದ ಆಗಿ ಎರಡೂ ಕೈಯಲ್ಲಿ ಸಾಲಿಗ್ರಾಮ ಹಿಡಿದು ತಾಳ ಅಂತ ಹೇಳಿ ಬಾರಿಸಿಬಿಟ್ರೆ ಆ ನರ್ತನದಲ್ಲಿ ಮೈ ಮರೆತರೆ ಹಾಗೂ ನೋಡ್ತಕ್ಕಂಥ ಜನರಿಗೆ ಸಂಸ್ಥಾನ ಪೂಜೆ ಎಷ್ಟು ಮಹತ್ವದ್ದು ಅಷ್ಟೇ ಅವರ ಒಂದು ನರ್ತನ, ಶ್ರೀಪಾದರಾಜರ ನರ್ತನ ಸೇವೆ ಕೂಡ ಅಷ್ಟೇ ಮಹಿಮೆಯುಳ್ಳದ್ದು. ಅವರ ಒಂದೊಂದು ಹಾಡದು ಅವರು ಏನು ಅದಕ್ಕೆ ಹೇಳ್ತಾರೆ, ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಅಂತ. ಯಾಕಂದರೆ ಅವರ ಒಂದು ಹಾಡಿನಲ್ಲಿ ಅವರು ಯಾವ ರೀತಿ ಮೆರೆದರು, ಅವರು ಹಾಕಿರ್ತಕ್ಕಂಥ ವಜ್ರ ವೈಡೂರ್ಯ ಆಭರಣಗಳು ಹಾಕಿಕೊಂಡಿರ್ತಕ್ಕಂಥ ಏಕೈಕ ಒಂದು ಸನ್ಯಾಸಿ ಯತಿ ಶ್ರೇಷ್ಠರು ಅಂತ ಹೇಳಿದರೆ ನಮ್ಮ ಶ್ರೀಪಾದರಾಜರು. ಯಾಕಂತ ಹೇಳಿದರೆ ಅವ್ರಿಗೆ ಯಾಕಷ್ಟು ವೈಭವ ಇತ್ತು, ಯಾಕಷ್ಟು ಆಭರಣ ಅಂತಂದರೆ ಹಿಂದೆ ಅವರು ಧ್ರುವರಾಜ ಅಂಶ ಸಂಭೂತರು ಕೂಡ ನಮ್ಮ ಶ್ರೀಪಾದರಾಜರು. ಅವರ ಸ್ಮರಣೆಯನ್ನು ಮಾಡೋಣ. ಅದೇ ರೀತಿಯಾಗಿ ಮತ್ತೆ ಸಾಧಾರಣ ತೊಂಬತ್ತೆಂಟು ವರ್ಷ ಜೀವಿತಾವಧಿಯಲ್ಲಿ ಸಾಕಷ್ಟು ಸಾಧನೆ ಮಾಡಿ, ಸಾಕಷ್ಟು ಗ್ರಂಥಗಳನ್ನು ರಚನೆ ಮಾಡಿ ದಾಸ ಸಾಹಿತ್ಯಕ್ಕೂ ವಿಶೇಷ ಕೀರ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥ ಶ್ರೀಪಾದರ ಸ್ಮರಣೆ ಪ್ರತಿಯೊಬ್ಬರು ಪ್ರತಿನಿತ್ಯ ಮಾಡಲೇಬೇಕು. ಅದರ ಜೊತೆಗೆ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ಕೂಡ ಮಾಡಬೇಕು. ಸತ್ಯನಾಥ ತೀರ್ಥರಿಂದ ಆಶ್ರಮ ಸ್ವೀಕಾರ ಮಾಡಿದರು ಕೇಶವಾಚಾರ್ಯರು ಅಂತ ಹೇಳಿ ಅವರ ಒಂದು ಪೂರ್ವಾಶ್ರಮದ ಹೆಸರು. ಅವರ ಎಷ್ಟು ವಿಶೇಷತೆ ಅಂತ ಹೇಳಿದರೆ, ಸತ್ಯಾಭಿನವ ತೀರ್ಥರು ಅಂತ ಹೇಳಿದರೆ ಸಾಧಾರಣ ಅವರು ಅವರ ಒಂದು ಸಂಸ್ಥಾನ ಹೊಂಟ್ರೆ ಯಾವುದೋ ಒಂದು ರಾಜರು ಒಂದು ದೊಡ್ಡ ತಮ್ಮ ಪರಿವಾರದೊಡನೆ ಏನು ನೂರಾರು ಶಿಷ್ಯರು ಕೂಡಿ ಯಾವ ರೀತಿ ಬಂದರೆ ಯಾವ ವೈಭವ ಇತ್ತು, ಆ ವೈಭವವನ್ನು ತೊಗೊಂಡೇ ಬರ್ತಾರಂತೆ. ಸಾಧಾರಣ ಅರವತ್ತು ಮೂರು ಜನ ಬ್ರಾಹ್ಮಣರಿಗೆ ಆಯಾ ಕೆಲಸಗಳನ್ನು ವಹಿಸಿ ಅದನ್ನು ರಾತ್ರಿ ಪ್ರತಿಯೊಬ್ಬರನ್ನು ಕರೆಸಿ ಅದರ ರೀತಿ ಚರ್ಚೆ ಕೂಡ ಮಾಡ್ತಾರೆ, ಮುಂದೇನಾಗಬೇಕು ಅಂತ ಹೇಳಿ ಅಂಥ ಸ್ವತಂತ್ರವನ್ನು ಕೊಟ್ಟು ಎಲ್ಲ ಬ್ರಾಹ್ಮಣರಿಗೆ ಮತ್ತು ವಿದ್ವಾಂಸರಿಗೆ ಪ್ರತಿಯೊಬ್ಬರಿಗೂ ಏನು ಅವರ ಹತ್ರ ವಿದ್ಯೆಯನ್ನು ಮೆಚ್ಚಿ ಅವರಿಗೆ ಒಳ್ಳೆಯ ಸಂಭಾವನೆ ಕೊಡ್ತಕ್ಕಂಥ ಯತಿಶ್ರೇಷ್ಠ. ಇನ್ನೊಂದು ವಿಶೇಷತೆ ನಾವು ಅವರಲ್ಲಿ ಕಾಣಬೇಕಂದ್ರೆ, ಸತ್ಯಾಭಿನವ ತೀರ್ಥರು ಅವರು ಊಟಕ್ಕೆ ಪ್ರತಿಯೊಬ್ಬರಿಗೂ ತಾವೇ ತೀರ್ಥವನ್ನು ಕೊಡ್ತಿದ್ರಂತೆ, ತಾವೇ ಗಂಧವನ್ನು ಕೊಡ್ತಿದ್ರಂತೆ, ತಾವೇ ದಕ್ಷಿಣೆಯನ್ನು ಕೂಡ ಅವರು ಕೊಡ್ತಿದ್ರಂತೆ. ಅಂದರೆ ಕೊಟ್ಟು ಪ್ರತಿಯೊಬ್ಬರಿಗೂ ಅವರು ಆ ಎಲ್ಲ ಭಕ್ತರನ್ನು ಕಣ್ಣಾರೆ ಕಂಡು ಅವರಿಗೆ ಆ ಆಶೀರ್ವಾದ ಮಾಡ್ತಕ್ಕಂಥ ಒಂದು ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸತ್ಯಾಭಿನವ ತೀರ್ಥರು. ಮುಂದೆ ಅವರು ಸತ್ಯಪೂರ್ಣ ತೀರ್ಥರಿಗೆ ಆಶ್ರಮ ಕೊಟ್ಟರು. ಸತ್ಯಪೂರ್ಣ ತೀರ್ಥರು ಅಂತ ಹೇಳಿದರೆ ಅವರ ಪೂರ್ವಾಶ್ರಮದ ಹೆಸರು ಅವರು ಕೃಷ್ಣಾಚಾರ್ಯರು ಅಂತ ಹೇಳಿ ಅವರು ಮುಂದೆ ಸತ್ಯ ವಿಜಯ ತೀರ್ಥರಿಗೆ ಆಶ್ರಮ ಕೊಟ್ಟರು. ಯಾಕಂದರೆ ಸತ್ಯಪೂರ್ಣ ತೀರ್ಥರ ಮತ್ತು ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ ಮಹಿಮೆ ಅಂತ ಹೇಳಿದರೆ ಅಗಾಧವಾದದ್ದು. ಯಾಕಂದರೆ ಮೂವತ್ತ್ಮೂರು ವರ್ಷ ಸತ್ಯಾಭಿನವ ತೀರ್ಥರ ಪೀಠದಲ್ಲಿದ್ದರೆ ಇಪ್ಪತ್ತು ವರ್ಷ ನಮ್ಮ ಸತ್ಯಪೂರ್ಣ ತೀರ್ಥರು ಕೂಡ ಆ ಪೀಠದಲ್ಲಿ ಮೆರೆದು ಸಾಕ್ಷಾತ್ ಮೂಲ ರಾಮನ, ದಿಗ್ವಿಜಯ ರಾಮನ ಪೂಜೆ ಮಾಡ್ತಕ್ಕಂಥ ಭಾಗ್ಯ ನಮ್ಮ ಸತ್ಯಪೂರ್ಣ ತೀರ್ಥರಿಗಿದೆ. ಸತ್ಯಪೂರ್ಣ ತೀರ್ಥರ ಸ್ಮರಣೆ ಮಾಡಿದರೆ ನಮಗೆ ಸತ್ಯಾಭಿನವ ತೀರ್ಥರ ಸ್ಮರಣೆ ಬರುತ್ತದೆ, ಅದರ ಜೊತೆಗೆ ಸತ್ಯ ವಿಜಯ ತೀರ್ಥರ ಸ್ಮರಣೆ ಬರುತ್ತದೆ ಅಂಥ. ಯಾಕಂದರೆ ಸತ್ಯನ ಸತ್ಯಾಭಿನವ ತೀರ್ಥರಿಗೆ ಆಶ್ರಮ ಕೊಟ್ಟವರು ಸತ್ಯನಾಥ ತೀರ್ಥರು. ಯಾಕಂತ ಹೇಳಿ ಒಬ್ಬ ಯತಿಗಳು ನಾವು ಸ್ಮರಣೆ ಮಾಡಿದರೆ ಮೂರು ಮೂರು ಜನ ಯತಿಗಳ ಸ್ಮರಣೆ ನಮಗೆ ಬರ್ತದೆ, ಅವರ ಮಹಿಮೆ ಗೊತ್ತಾಗ್ತದೆ. ಅಂಥ ಸತ್ಯಾಭಿನವ ತೀರ್ಥರ, ಸತ್ಯಪೂರ್ಣ ತೀರ್ಥರ ಜೊತೆಗೆ ಶ್ರೀಪಾದರಾಜರ ಒಂದು ಮಹಿಮೆಯನ್ನು ಕೂಡ ಕೊಂಡಾಡಿ ಇವತ್ತಿನ ನುಡಿ ಸ್ಮರಣೆ ಮುಗಿಸಿ ಎಲ್ಲರಿಗೂ ಪ್ರತಿಯೊಬ್ಬರ ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.